ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದ ಸುತ್ತಲೂ ಶತ್ರುಗಳೇ ತುಂಬಿಕೊಂಡಾಗ, ಅಮೆರಿಕವನ್ನು ಭಾರತ ಎದುರಿಸೋಕೆ ನಿಂತಾಗ, ಅಮೆರಿಕ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನವನ್ನು ಅಪ್ಪಿಕೊಂಡಿರುವಾಗ ಭಾರತದ ವಾಯುರಕ್ಷಣೆಗೆ ಮತ್ತೊಂದು ಅಸ್ತ್ರ ಸೇರ್ಪಡೆಯಾಗಿದೆ. ಇದು ಎಸ್ ಫೋರ್ ಹಂಡ್ರೆಡ್ಗಿಂತಲೂ ಶಕ್ತಿಶಾಲಿ, ಅದರಲ್ಲೂ ಸ್ವದೇಶಿ ಕ್ಷಿಪಣಿಯಾಗಿದ್ದು ಯಶಸ್ವಿ ಪರೀಕ್ಷೆಯನ್ನು ಮುಕ್ತಾಯ ಮಾಡಿದೆ. ಅದೇ I A D W S ಕ್ಷಿಪಣಿ. ಇದನ್ನು ಶತ್ರುಪಾಲಿನ ಸಿಂಹ ಸ್ವಪ್ನ ಅಂತಲೇ ಕರೆಯಲಾಗ್ತಾ ಇದೆ. ಇದನ್ನು ಕಂಡು ಈಗ ಇಡೀ ಜಗತ್ತೇ ಮತ್ತೊಮ್ಮೆ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಆದರೆ ಚೀನಾ, ಪಾಕಿಸ್ತಾನ, ಬಾಂಗ್ಲಾದೇಶ ಪತರಗುಡ್ತಾ ಇವೆ. ಇಲ್ಲಿ ಅಮೆರಿಕ ಯಾಕೋ ಈ ಕ್ಷಿಪಣಿಯನ್ನು ನೋಡಿ ತಲೆಯನ್ನು ಕೆಡಿಸಿಕೊಳ್ತಾ ಇದೆ. ಹಾಗಾದರೆ ಏನಿದು I A W D S ಕ್ಷಿಪಣಿ, ಇದರ ತಾಕತ್ತೇನೋ? ಶತ್ರುಗಳ ಪಾಲಿನ ಸಿಂಹ ಸ್ವಪ್ನ ಅಂತ ಇದನ್ನು ಕರಿತಾ ಇರೋದಾದ್ರೂ ಯಾಕೆ? ಇದನ್ನು ಭಾರತದಲ್ಲಿ ಪರೀಕ್ಷೆ ಮಾಡಿ ಯಶಸ್ವಿ ಆದರೆ ಪಾಕಿಸ್ತಾನ, ಚೈನಾ ನಮ್ಮ ನೆರೆಯ ರಾಷ್ಟ್ರಗಳು ಹೆದರೋದು ಸರಿ, ಆದರೆ ಎಲ್ಲೋ ಇರೋ ಅಮೆರಿಕಕ್ಕೆ ಚಿಂತೆ ಶುರುವಾಗಿರೋದು ಯಾಕೆ? ಇದರ ಪವರ್ ಎಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಆಪರೇಷನ್ ಸಿಂಧೂರಲ್ಲಿ ಭಾರತದ ಕ್ಷಿಪಣಿಗಳು, ರಕ್ಷಣಾ ವ್ಯವಸ್ಥೆಗಳು ಎಲ್ಲವೂ ಪರೀಕ್ಷೆ ಆಗಿದ್ದಾಯಿತು. ಭಾರತದ ಶಕ್ತಿ ಏನು, ಭಾರತ ಯಾವೆಲ್ಲ ಕ್ಷಿಪಣಿಗಳನ್ನು ಯಾವ ರೀತಿಯಾಗಿ ಬಳಕೆ ಮಾಡುತ್ತೆ, ಅವುಗಳ ತಾಕತ್ತೇನು, ಭಾರತದ ಒಳಗೆ ಪಾಕಿಸ್ತಾನದ ಡ್ರೋನ್ಗಳು ಮತ್ತು ಮಿಸೈಲ್ಗಳು ಬಾರದ ಹಾಗೆ ತಡೆಯೋಕೆ ನಮ್ಮ ರಕ್ಷಣಾ ವ್ಯವಸ್ಥೆ ಎಷ್ಟು ಬಲಾಢ್ಯವಾಗಿತ್ತು, ಅದು ಎಷ್ಟು ಲೇಯರ್ಗಳಲ್ಲಿ ಕೆಲಸವನ್ನು ಮಾಡಿತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಜೊತೆಗೆ ಜಗತ್ತಿನ ಮುಂದೆ ಭಾರತದ ಶಕ್ತಿ ಎಂಥದ್ದು ಅನ್ನೋದು ಕೂಡ ಗೊತ್ತಾಯಿತು. ಅಲ್ಲಿ ಪಾಕಿಸ್ತಾನ ಉಪಯೋಗ ಮಾಡಿದ್ದ ಚೈನಾ ಮಿಸೈಲ್ಗಳು, ಟರ್ಕಿಯ ಡ್ರೋನ್ಗಳು ಭಾರತದ ಒಳಗೆ ದಾಳಿ ಮಾಡೋದಕ್ಕೆ ಮೊದಲೇ ಭಾರತದ ಏರ್ ಡಿಫೆನ್ಸ್ ಅವುಗಳನ್ನು ಹೊಡೆದು ಉರುಳಿಸಿತ್ತು. ಇನ್ನು ಚೈನಾದ ಏರ್ ಡಿಫೆನ್ಸ್ ಸಿಸ್ಟಮ್ಸನ್ನು ಪಾಕಿಸ್ತಾನ ಉಪಯೋಗಿಸಿದ್ರು. ಅದ್ಯಾಕೋ ಭಾರತದ ಮಿಸೈಲ್ಗಳು ಮತ್ತು ಡ್ರೋನ್ಗಳ ದಾಳಿಯನ್ನು ತಡೆಯೋಕೆ ಆಗಲೇ ಇಲ್ಲ. ಆಪರೇಷನ್ ಸಿಂಧೂರ ಮುಗಿದ ನಂತರ ಭಾರತ ಯಾವುದೇ ರಾಷ್ಟ್ರಗಳ ಮೇಲೆ ನಾವು ಆಧಾರವಾಗಿರಬಾರ್ದು ಅನ್ನೋದನ್ನು ಯೋಚನೆ ಮಾಡಿ ರಕ್ಷಣಾ ವ್ಯವಸ್ಥೆಗೆ ಮತ್ತಷ್ಟು ಬಲವನ್ನು ತುಂಬೋಕೆ ಇನ್ನೂ ಒಂದಷ್ಟು ಕ್ಷಿಪಣಿಗಳು, ಮಿಸೈಲ್ಗಳ ತಯಾರಿಕೆಗೆ ವೇಗವನ್ನು ಕೊಟ್ಟಿದೆ. ಅದಕ್ಕೆ ಬೇಕಾದ ಹಣವನ್ನು ಕೊಟ್ಟಿದೆ. ಅಲ್ಲಿ ಭಾರತ ಪಾಕಿಗಳ ಮಿಸೈಲ್ಗಳನ್ನು ತಡೆಯೋಕೆ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಬಳಕೆ ಮಾಡಿತ್ತು. ಅದಾದ ನಂತರ ಅಮೆರಿಕದ ಹುಚ್ಚು ದೊರೆ ಟ್ರಂಪು ಪಾಕಿಸ್ತಾನವನ್ನು ನೋಡಿ ಲವ್ ಮಾಡೋಕೆ ಶುರು ಮಾಡಿಕೊಂಡ್ರು. ಆಗ ಪಾಕಿಸ್ತಾನದ ಮುಲ್ಲಾ ಮುನೀರ ಅಮೆರಿಕಾಗೆ ಹೋಗಿ ಟ್ರಂಪ್ ಬಳಿ ಅಮೆರಿಕದ ನೆಲದಲ್ಲಿ ಅದ್ಯಾಕೋ ಈ ಚೈನಾದ ಯಾವುದೇ ಶಸ್ತ್ರಾಸ್ತ್ರ ಸರಿ ಇಲ್ಲ, ಅವು ಸರಿಯಾಗಿ ಕೆಲಸವನ್ನು ಮಾಡಲಿಲ್ಲ, ಅದಕ್ಕಾಗಿ ಭಾರತ ನಮಗೆ ಸರಿಯಾಗಿ ಹೊಡೆದು ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಮಗೂ ಡಿಸ್ಕೌಂಟ್ ದರದಲ್ಲಿ ಅಮೆರಿಕದ ಶಸ್ತ್ರಾಸ್ತ್ರವನ್ನು ಕೊಡಿ ಅಂತ ಕೇಳ್ಕೊಂಡಿದ್ದ. ಅಮೆರಿಕ ಏನು ಇವರ ಕೇಳಿದ ತಕ್ಷಣ ಕೊಡಲ್ಲ ಬಿಡಿ, ಅದು ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ಮೊದಲೇ ದುಡ್ಡನ್ನು ಕೊಡೋ ಭಾರತಕ್ಕೆ ಸರಿಯಾಗಿ ಆಯುಧಗಳನ್ನು ಕೊಡಲ್ಲ.
ಇನ್ನು ವಿಶ್ವದಾದ್ಯಂತ ಭಿಕ್ಷೆಯನ್ನು ಬೇಡೋ ಸಂಘಟನೆಯನ್ನು ಕಟ್ಕೊಂಡಿರೋ ಒಂದು ನಯ ಪೈಸೆ ಇಲ್ಲದ ಪಾಕಿಸ್ತಾನಕ್ಕೆ ಕೊಡ್ತಾರಾ? ಖಂಡಿತ ಕೊಡಲ್ಲ. ಆದರೂ ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಭಾರತದ ಮೇಲೆ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹಾಕಿ ಹೇಳಿದ್ದನ್ನು ಭಾರತ ಕೇಳದೇ ಇದ್ರೆ ಸ್ಯಾಂಕ್ಷನ್ ಕೂಡ ಹಾಕಿ ಬಿಡ್ತೀನಿ ಅನ್ನೋದನ್ನು ಟ್ರಂಪ್ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಅಮೆರಿಕ ಭಾರತವನ್ನು ಏನು ಮಾಡೋಕೆ ಆಗಲ್ಲ ಅನ್ನೋದು ಟ್ರಂಪ್ಗೂ ಗೊತ್ತು. ಅದರಲ್ಲೂ ಅಮೆರಿಕ ತನ್ನ ಕೆಲಸ ಆಗಬೇಕು ಅನ್ನೋ ಯೋಚನೆಯನ್ನು ಮಾಡಿದರೆ ಪಾಕಿಸ್ತಾನಕ್ಕೆ ಒಂದಷ್ಟು ಆಯುಧಗಳನ್ನು ಕೊಟ್ಟು ಭಾರತದ ಮೇಲೆ ದಾಳಿಯನ್ನು ಮಾಡಿಸಿ ಭಾರತದ ಆರ್ಥಿಕತೆಯನ್ನು ಕುಗ್ಗಿಸೋ ಪ್ರಯತ್ನವನ್ನು ಮಾಡುತ್ತೆ. ಪ್ರಯತ್ನವನ್ನು ಮಾಡಲ್ಲ ಅಂತ ಹೇಳೋಕೆ ಆಗಲ್ಲ. ಯಾವಾಗಲೂ ಅಮೆರಿಕ ಮಾಡೋದು ಅದೇ ಕೆಲಸವನ್ನೇ. ಯಾವುದೇ ರಾಷ್ಟ್ರ ಅಮೆರಿಕಕ್ಕಿಂತ ವೇಗವಾಗಿ ಬೆಳೆಯೋಕೆ ಶುರುವಾದರೆ ಪಕ್ಕದ ರಾಷ್ಟ್ರಗಳಿಗೆ ಆಯುಧವನ್ನು ಕೊಟ್ಟು ಅಲ್ಲಿಂದ ದಾಳಿಯನ್ನು ಮಾಡಿಸೋದು ಅವರ ಚಾಳಿ ತಾನೇ. ಅದನ್ನು ಎಲ್ಲಿಂದ ಬಿಡ್ತಾರೆ? ಅದಕ್ಕಾಗಿ ಭಾರತ ಕೂಡ defense system ಮತ್ತು ಮಿಸೈಲ್ಗಳ ತಯಾರಿಕೆಗೆ ವೇಗವನ್ನು ಕೊಟ್ಟಿದೆ. ಅದರ ಒಂದು ಭಾಗವಾಗಿ ಮೊನ್ನೆ ಅಗ್ನಿ ಫೈವ್ ಖಂಡಾಂತರ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಿ ಸಂಭ್ರಮಿಸಿತ್ತು. ಅದರ ಬೆನ್ನಲ್ಲೇ ಡಿ ಆರ್ ಡಿ ಒ ಮತ್ತೊಂದು ಐತಿಹಾಸಿಕ ಸಾಧನೆಯನ್ನು ಮಾಡಿದೆ. ದೇಶದ ವಾಯು ರಕ್ಷಣಾ ವ್ಯವಸ್ಥೆಗೆ ಬ್ರಹ್ಮಾಸ್ತ್ರದ ಶಕ್ತಿಯನ್ನು ತುಂಬೋ ಸಂಪೂರ್ಣವಾಗಿ ಸ್ವದೇಶಿ ನಿರ್ಮಿತ integrated air defence weapon systems ಅಂದರೆ I A D W S ಅನ್ನು ಮೊದಲ ಬಾರಿಗೆ ಯಶಸ್ವಿಯಾಗಿ ಪರೀಕ್ಷೆಯನ್ನು ಪೂರ್ಣಗೊಳಿಸಿದೆ. ಈ ಪರೀಕ್ಷೆ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಹೆಜ್ಜೆಯಾಗಿದ್ದು, ಶತ್ರುಗಳ ಯಾವುದೇ ವೈಮಾನಿಕ ದಾಳಿಯನ್ನು ವಿಫಲಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತದ ಶಕ್ತಿ ಬಲ ಪ್ರದರ್ಶನ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕವನ್ನು ಸೃಷ್ಟಿಸಿ ನಿದ್ರೆಯನ್ನು ಕೆಡಿಸಿದೆ. ಗೆಳೆಯರೇ, ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಒಡಿಶಾದ ಕರಾವಳಿಯಲ್ಲಿರೋ ಪರೀಕ್ಷಾ ಕೇಂದ್ರದಲ್ಲಿ ವಿಜ್ಞಾನಿಗಳ ಕಣ್ಣುಗಳು ಆಕಾಶವನ್ನೇ ನೋಡ್ತಾ ಇದ್ವು. ಕ್ಷಣಾರ್ಧದಲ್ಲಿ ಆಕಾಶವನ್ನು ಸೀಳುತ್ತಾ ಒಂದು ಕ್ಷಿಪಣಿ ಗುರಿಯ ಕಡೆಗೆ ಚಿಮ್ಮಿತ್ತು. ಇದು ಕೇವಲ ಒಂದು ಕ್ಷಿಪಣಿ ಪರೀಕ್ಷೆ ಆಗಿರಲಿಲ್ಲ, ಬದಲಾಗಿ ಭಾರತದ ಭವಿಷ್ಯದ ಸುರಕ್ಷತೆಯನ್ನು ಖಾತ್ರಿಪಡಿಸೋ ಒಂದು ಮಹತ್ವದ ಕ್ಷಣವೂ ಆಗಿತ್ತು. ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದ್ದ integrated air defence weapon systems ತನ್ನ ಮೊದಲ ಪರೀಕ್ಷೆಯಲ್ಲೇ ನಿಖರವಾದ ಗುರಿಯನ್ನು ಭೇದಿಸಿ ತನ್ನ ಸಾಮರ್ಥ್ಯವನ್ನು ಇಡೀ ಜಗತ್ತಿಗೆ ಸಾಬೀತುಪಡಿಸಿತ್ತು. ಈ ಐತಿಹಾಸಿಕ ಸಾಧನೆಯನ್ನು ಶ್ಲಾಘಿಸಿದ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಎಕ್ಸ್ ಖಾತೆಯಲ್ಲಿ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಡಿ ಆರ್ ಡಿ ಒ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಒಡಿಶಾ ಕರಾವಳಿಯಲ್ಲಿ I A D W S ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಈ ವ್ಯವಸ್ಥೆ ನಮ್ಮ ಬಹುಸ್ತರದ ನಮ್ಮ ವಾಯು ರಕ್ಷಣಾ ಸಾಮರ್ಥ್ಯವನ್ನು ದೃಢಪಡಿಸಿದೆ ಮತ್ತು ಶತ್ರುಗಳ ವೈಮಾನಿಕ ದಾಳಿಯಿಂದ ನಮ್ಮ ಪ್ರಮುಖ ಸ್ಥಾವರಗಳನ್ನು ರಕ್ಷಿಸಲಿದೆ. ಈ ಯಶಸ್ವಿಗಾಗಿ ಡಿ ಆರ್ ಡಿ ಒ ಮತ್ತು ಭಾರತೀಯ ಸಶಸ್ತ್ರ ಪಡೆಗಳು ಹಾಗೂ ಉದ್ಯಮ ಪಾಲುದಾರರನ್ನು ಅಭಿನಂದಿಸುತ್ತೇನೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಡಿ ಆರ್ ಡಿ ಒ ಕೂಡ ಇದನ್ನ ತನ್ನದೇ ಎಕ್ಸ್ ಖಾತೆಯಲ್ಲೂ ಪರೀಕ್ಷೆಯ ವಿಡಿಯೋ ಹಂಚಿಕೊಂಡಿದೆ. ಇದರ ಮೊದಲ ಪರೀಕ್ಷೆ ಯಶಸ್ವಿಯಾಗಿದೆ ಅನ್ನೋ ಘೋಷಣೆಯನ್ನ ಮಾಡಿದೆ. ಸ್ವಲ್ಪ ಆ ವಿಡಿಯೋ ಕೂಡ ನೋಡ್ಬಿಡಿ.
ನೋಡಿದ್ರಲ್ಲ, ಇದು I A D W S ಅಂದರೆ ಕೇವಲ ಕ್ಷಿಪಣಿ ಅಲ್ಲ, ಬದಲಾಗಿ ಒಂದು ಬಹುಸ್ತರದ ರಕ್ಷಣಾ ಕವಚ. ಶತ್ರು ದೇಶದ ವಿಮಾನಗಳು, ಡ್ರೋನುಗಳು, ಕ್ರೂಸ್ ಕ್ಷಿಪಣಿಗಳು ಹೀಗೆ ಯಾವುದೇ ವೈಮಾನಿಕ ದಾಳಿಗಳನ್ನು ಭಾರತದ ಒಳಗೆ ಪ್ರವೇಶವನ್ನು ಮಾಡಿದರೆ ಅವುಗಳನ್ನು ಮೂರು ಹಂತಗಳಲ್ಲಿ ನಾಶಪಡಿಸೋ ಸಾಮರ್ಥ್ಯವನ್ನು ಈ ವ್ಯವಸ್ಥೆ ಹೊಂದಿದೆ. ಇದರಲ್ಲಿ ಮೂರು ಸ್ವದೇಶಿ ನಿರ್ಮಿತ ಅಸ್ತ್ರಗಳಿವೆ. ಮೊದಲನೆಯದ್ದು ಅಸ್ತ್ರ ಒನ್, ಒಂದು quick reaction surface to air missile. ಇದು ಕಡಿಮೆ ಮತ್ತು ಮಧ್ಯಮ ವ್ಯಾಪ್ತಿಯಲ್ಲಿ ಬರೋ ಶತ್ರು ವಿಮಾನಗಳು ಮತ್ತು ಕ್ಷಿಪಣಿಗಳನ್ನು ಅತ್ಯಂತ ವೇಗವಾಗಿ ಪತ್ತೆಯನ್ನು ಹಚ್ಚಿ ಹೊಡೆದುರುಳಿಸೋ ಸಾಮರ್ಥ್ಯ ಈ ಕ್ಷಿಪಣಿಗಿದೆ. ಇದು ಅತ್ಯಂತ ಚುರುಕಾಗಿದೆ, ಕ್ಷಣಾರ್ಧದಲ್ಲಿ ಪ್ರತಿಕ್ರಿಯೆ ಕೊಡುತ್ತೆ. ಇನ್ನು ಎರಡನೆಯದ್ದು Astra two, advanced very short range air defence system. ಇದು ಅತಿ ಸಮೀಪದಲ್ಲಿ ಮತ್ತು ಕಡಿಮೆ ಎತ್ತರದಲ್ಲಿ ಹಾರಾಡೋ ಗುರಿಗಳನ್ನು, ಅಂದರೆ ವಿಶೇಷವಾಗಿ ಹೆಲಿಕಾಪ್ಟರ್ ಮತ್ತು ಡ್ರೋನ್ಗಳನ್ನು ನಾಶ ಮಾಡೋಕ್ಕೆ ವಿನ್ಯಾಸವನ್ನು ಮಾಡಲಾಗಿದೆ. ಇದನ್ನು ನಮ್ಮ ಯೋಧರು ಸುಲಭವಾಗಿ ಹೊತ್ತೊಯ್ದು ಎಲ್ಲಿಂದ ಬೇಕಾದರೂ ಉಡಾಯಿಸಬಹುದು. ಇನ್ನು ಮೂರನೆಯದ್ದು Astra three, directed energy weapon laser Astra. ಇದು ಈ ವ್ಯವಸ್ಥೆಯ ಅತ್ಯಾಧುನಿಕ ಮತ್ತು ಗೇಮ್ ಚೇಂಜರ್ ಅನ್ನೋದನ್ನು ಹೇಳಲಾಗತ್ತೆ. ಇದರಲ್ಲಿರೋ ಅಧಿಕ ಶಕ್ತಿಯ ಲೇಸರ್ ಕಿರಣಗಳನ್ನು ಬಳಸಿ ಶತ್ರುಗಳ ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳನ್ನು ಸುಟ್ಟು ಹಾಕೋ ಸಾಮರ್ಥ್ಯವನ್ನು ಇದು ಹೊಂದಿದೆ. ಸಾಂಪ್ರದಾಯಿಕ ಕ್ಷಿಪಣಿಗಳಿಗಿಂತ ಭಿನ್ನವಾಗಿ ವೇಗದ, ನಿಖರವಾದ ಮತ್ತು ಕಡಿಮೆ ವೆಚ್ಚದಲ್ಲಿ ದಾಳಿಯನ್ನು ಮಾಡುತ್ತೆ. ಈ ಮೂರು ವ್ಯವಸ್ಥೆಗಳು ಒಟ್ಟಾಗಿ ಕೆಲಸವನ್ನು ಮಾಡೋದ್ರಿಂದ ಯಾವುದೇ ಬೆದರಿಕೆಯನ್ನು ಒಂದು ಹಂತದಲ್ಲಿ ಇಲ್ಲ ಅಂದರೆ ಇನ್ನೊಂದು ಹಂತದಲ್ಲಿ ನಾಶಪಡಿಸುತ್ತವೆ. ಇದನ್ನು ನಮ್ಮ ಪ್ರಮುಖ ನಗರಗಳು, ಸೇನಾ ನೆಲೆಗಳು, ಅಣುಸ್ಥಾವರಗಳು ಮತ್ತು ಆಯಕಟ್ಟಿನ ಸ್ಥಳಗಳಿಗೆ ರಕ್ಷಣೆಯನ್ನು ನೀಡುತ್ತೆ. ಇದೇ ಸ್ಥಳಗಳಿಗೆ ಮೊದಲು ನಿಯೋಜನೆಯನ್ನು ಕೂಡ ಮಾಡಲಾಗತ್ತೆ. ಇನ್ನು ಇದನ್ನು ಕಂಡು ಪಕ್ಕದ ಪಾಕಿಸ್ತಾನ ನಿದ್ರೆ ಮಾಡ್ತಿಲ್ಲ ಅನ್ನೋದು ನಮಗೆ ಗೊತ್ತೇ ಇದೆ. ಚೈನಾ ಈಗಾಗಲೇ ಭಾರತದ ಜೊತೆಗೆ ಯುದ್ಧವೇ ಬೇಡ ನಮಗೆ ಅನ್ನೋ ನಿರ್ಧಾರಕ್ಕೆ ಬಂದಿದೆ. ಇವರೆಲ್ಲ ಅಷ್ಟರ ಮಟ್ಟಿಗೆ ಭಯವನ್ನ ಪಡ್ತಾ ಇದ್ರೆ ಅಮೆರಿಕ ಕೂಡ ಈಗ ಭಾರತದ ಈ ಕ್ಷಿಪಣಿಯನ್ನ ಕಂಡು ಚಿಂತೆಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನಕ್ಕೆ ಅಮೆರಿಕದ ಯಾವುದೇ ಯುದ್ಧ ವಿಮಾನಗಳನ್ನ, ಮಿಸೈಲ್ಗಳನ್ನ, ಡ್ರೋನುಗಳನ್ನ ಕೊಟ್ರೆ ಭಾರತ ಅವುಗಳನ್ನ ಹೊಡೆದುರುಳಿಸಿದ್ರೆ ನಮ್ಮ ಮರ್ಯಾದೆ ಇಡೀ ಜಗತ್ತಿನ ಮುಂದೆ ಒಂದು ನಯಾ ಪೈಸೆಗೂ ಉಳಿದುಕೊಳ್ಳಲ್ಲ. ಅದಕ್ಕೆ ಏನನ್ನು ಮಾಡೋದು? ಪಾಕಿಗಳನ್ನು ಬೇರೆ ಲವ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿರೋ ಅಮೆರಿಕ ಈಗಲೂ ಪಾಕಿಗಳಿಗೆ ಆಯುಧಗಳನ್ನು ಕೊಡೋ ಯೋಚನೆಯನ್ನ ಮಾಡುತ್ತಾ ಅಂದರೆ ಕಷ್ಟ. ಆದರೂ ಅವರ ತೀಟೆ ತೀರಬೇಕು ಅಂದಾಗ ಕೊಟ್ಟೆ ಕೊಡ್ತಾರೆ. ಈ ಯಶಸ್ಸು ಭಾರತದ ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾಗೆ ಸಿಕ್ಕಿರೋ ಅತಿ ದೊಡ್ಡ ಗೆಲುವು. ಇದು ಇಸ್ರೇಲಿನ ಐರನ್ ಡೋಮ್ ಮತ್ತು ರಷ್ಯಾದ ಎಸ್ ಫೋರ್ ಹಂಡ್ರೆಡ್ನಂಥ ಅತ್ಯುತ್ತಮ ರಕ್ಷಣಾ ವ್ಯವಸ್ಥೆಗಳ ಸಾಲಿಗೆ ಭಾರತದ I A D W S ಸೇರಿಕೊಳ್ಳುತ್ತೆ. ಈ ತಂತ್ರಜ್ಞಾನಕ್ಕಾಗಿ ಇನ್ನು ಮುಂದೆ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗೋ ಅವಶ್ಯಕತೆ ಭಾರತಕ್ಕಿಲ್ಲ.
ಇದು ಭಾರತದ ರಕ್ಷಣಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಜಾಗತಿಕ ಶಕ್ತಿಯನ್ನಾಗಿ ರೂಪಿಸೋದ್ರ ಜೊತೆಗೆ ರಕ್ಷಣಾ ಉಪಕರಣಗಳ ರಫ್ತುದಾರ ದೇಶವಾಗೋ ಕಡೆಗೆ ಮತ್ತೊಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಂತಾಗಿದೆ. ಒಟ್ಟಿನಲ್ಲಿ ಅಗ್ನಿ ಫೈವ್ ನಂತರ I A D W ಎಸ್ನ ಯಶಸ್ವಿ ಪರೀಕ್ಷೆ ನೂರ ನಲವತ್ತು ಕೋಟಿ ಭಾರತೀಯರ ಹೆಮ್ಮೆ ಅನ್ನೋದನ್ನು ಹೇಳಬಹುದು. ಇದು ಗೆಳೆಯರೇ I A D W ಎಸ್ನ ಯಶಸ್ವಿ ಪರೀಕ್ಷೆ ಮತ್ತು ಇದನ್ನು ಶತ್ರುಗಳ ಪಾಲಿನ ಸಿಂಹ ಸ್ವಪ್ನ ಅಂತ ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.